ಇನ್ನು ದೀಪಾವಳಿಗೆ ಸರ್ಕಾರ ಬೀಳುತ್ತೆ ಎಂದಿದ್ದ ಸಿಟಿ ರವಿಗೆ ದರ್ಶನಾಪುರ ಟಾಂಗ್ ಕೊಟ್ಟಿದ್ದಾರೆ. ಕಾಂಗ್ರೆಸ್ ನಾಯಕರ, ಕಾಂಗ್ರೆಸ್ ಶಾಸಕರ ಖರೀದಿಗೆ ಬಿಜೆಪಿಯಿಂದ ನಿರಂತರವಾಗಿ ಪ್ರಯತ್ನ ಆಗ್ತಾ ಇದೆ. ಆದ್ರೆ ಬಿಜೆಪಿ ಬಲೆಗೆ ಯಾರೂ ಬಿದ್ದಿಲ್ಲ, ಬೀಳೋಕೆ ಚಾನ್ಸೂ ಇಲ್ಲ. ಒಂದು ವರ್ಷದಿಂದ ಶಾಸಕರ ಖರೀದಿ ಪ್ರಯತ್ನ ನಡೀತಾ ಇದೆ. ಬಿಜೆಪಿ ಎಷ್ಟು ದುರ್ಬಲವಾಗಿದೆ ಅನ್ನೋದು ಇದ್ರಲ್ಲೇ ಗೊತ್ತಾಗುತ್ತೆ ಅಂತ ಯಾದಗಿರಿಯಲ್ಲಿ ಸಚಿವ ಶರಣಬಸಪ್ಪ ದರ್ಶನಾಪುರ್ ಹೇಳಿಕೆ ಕೊಟ್ಟಿದ್ದಾರೆ. ನಿನ್ನೆ CT Ravi time bomb fix ಆಗಿದೆ, ಅದು ಬ್ಲಾಸ್ಟ್ ಆಗೋದೊಂದೇ ಬಾಕಿ, ದೀಪಾವಳಿಗೆ ಬ್ಲಾಸ್ಟ್ ಆಗುತ್ತೆ ಅಂತ ಅಂದಿದ್ರು.
ಸ್ಟೇಟ್ಮೆಂಟ್ ಮ್ಯಾಗ ಅರ್ಥ ಏನು?
ಸರ್ಕಾರ ಬಿದ್ದೋಗುತ್ತೆ ಇನ್ನು 2 ತಿಂಗಳ ಸರ್.
ಇನ್ನು ಎಷ್ಟು ತಿಂಗಳ ದೀಪಾವಳಿ? ಆಯ್ತು, ನೋಡಮ್ ತಗೋರಿ, 2 ತಿಂಗಳು ಅದಲ್ಲ ಈಗ.
ಅಲ್ಲ, ಈ ಬಿಜೆಪಿದವ್ರು ಸರ್, ಬಿಜೆಪಿದವ್ರು ಪದೇ ಪದೇ
ಇಲ್ಲ ಇಲ್ಲ, ಈಗ ಒಂದು ವರ್ಷನಾಗ ಎಷ್ಟು ಸರ್ತಿ ಬಿದ್ದದ? ಈಗ
ಸರ್, ಅದೇ ಹೇಳ್ಕೊಂಡು ಬಿಜೆಪಿದವ್ರು ಈಗ ಹೇಳ್ತಾ ಇದಾರೆ.
ಒಂದು ವರ್ಷನಾಗ ಎಷ್ಟು ಸರ್ತಿ ಬಿದ್ದದ? ಒಂದು ವರ್ಷನಾಗ ಎಷ್ಟು ಸರ್ತಿ ಬಿದ್ದದ ನೋಡ್ರಿ. ಅವ್ರು ನಿರಂತರ ಪ್ರಯತ್ನ ಮಾಡ್ಲಕತ್ತಾರ. ಶಾಸಕರಿಗೆ ಖರೀದಿ ಮಾಡ್ತಕ್ಕಂಥ ನಿಟ್ಟಿನಲ್ಲಿ BJP ನಿರಂತರ ಪ್ರಯತ್ನ ಅದ. ಅವ್ರ ಬಲಿಗಿನ ಯಾರು ಯಾರು ಬಿಡವಲ್ರ
ಈಗಲೂ ನಡೀತಿದೆ ಸರ್.
ಸರ್. ಹೇಳ್ಯಾರಲ್ರಿ ಯಾರೋ ನಮ್ಮ MLA ಯಾರೋ ಹೇಳಿದ್ರು.
Ravi ರವಿ ರವಿ ಗಾಣಿಗರ್
ಕಾಂಗ್ರೆಸ್ ಶಾಸಕರು
ಅದಕ್ಕಾಗಿ ಯಾರೂ ಇನ್ನೂ ಅವ್ರ ಬಲಿಗೆ ಬಿದ್ದಿಲ್ಲ, ಬೀಳೋ ಚಾನ್ಸ್ನೂ ಇಲ್ಲ.
ಇಲ್ಲ ಸರ್. ಈಗ
ಪ್ರಯತ್ನ ನಡೆದು ಒಂದು ವರ್ಷದಿಂದ ನಡೆದು. ಮತ್ತು ಅವ್ರ ಸ್ಟೇಟ್ಮೆಂಟ್ ಮ್ಯಾಗ ಅರ್ಥ ಏನದು?
ಸರ್, ಈಗ ಸರ್
ಏನು ಜನ ಇವರಿಗೆ 112 13 ಕೊಟ್ರೆ ಆಗ್ಲಕ್ಕ, 136 ಕೊಟ್ರೆ ಮತ್ತು ಅರ್ಥ ಏನದು?
ಸರ್ ಈಗ ಸರ್ ಸರ್ಕಾರ ಬಂದ್ ಮಾಡಿದ್ದಾರೆ ಬಿಜೆಪಿ ಅವರು.
ಏ ನಾಯಕ ಅದ ಇಲ್ರಿ, ಭಾಳಷ್ಟು ಆಗ್ಯಾವ.
ದೀಪಾವಳಿ ಸಂಕ್ರಾಂತಿ
ಅವ ಹಾಕಂತ ಹೋಗ್ಲಕ್ಕೈತೆ. ಅದಕ್ಕೆ ಜೆ ಎಚ್ ಪಾಟೀಲ್ ಒಂದು ಕತೆ ಹೇಳಿದ್ರಲ್ಲ, ಅದು ಅವ್ರಿಗೆ ಹೇಳ್ಬಿಡ್ರಿ ಅಷ್ಟೇ.
ಅಂದ್ರೆ ಯಾವ ಸರ್, ಅಂದ್ರೆ ಈ ಸರ್ಕಾರ ಇದು ಸರ್ಕಾರ ಯಾವುದೇ ಕಾರಣಕ್ಕೂ ಬೀಳಲ್ಲ ಸರ್.
ಹಂಗೆ ಬರ್ತಾವಲ್ರಿ, ಬರ್ತಾವ ಹೊಸ ವರ್ಷ.
ಸರ್, ಸರ್ಕಾರ ಯಾವುದೇ ಕಾರಣಕ್ಕೂ ಬೀಳಲ್ಲ, 5 ವರ್ಷ ಅಂತ ಹೇಳ್ತಾರೆ.
ಸರ್ ಸರ್ಕಾರ ಸುಭದ್ರ ಅದ. ಆದರೆ BJPಯವರು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಏನು ಚುನಾಯಿತರಾಗಿ ಏನು ಸರ್ಕಾರ ರಚನೆ ಮಾಡೀವಿ, ಅದು ಡಿಸ್ಟೆಬಿಲೈಸ್ ಮಾಡ್ತಕ್ಕಂಥ ಕೆಲಸ ಅವ್ರು ಮಾಡ್ಲಕ್ಕೈತಾರೆ.
5 ವರ್ಷ ಸಿದ್ದರಾಮಯ್ಯ ಕಂಟಿನ್ಯೂ ಆಗುತ್ತೆ
ಅದು ಎಲ್ಲ ಕಾಂಗ್ರೆಸ್ ಪಕ್ಷದಾಗ ಇರ್ತಕ್ಕಂಥವ್ರು ಭಾಳ ಲೂಟಿಕೋರ್ ಅಂತ ಅವ್ರು ಏನು ಏಳಿಗೆಸಿಂದ ಏನು ED raid, CBI raid ಮಾಡಿಸಿದ್ರು, ಅವರಿಗೆ ರೆಡ್ ಕಾರ್ಪೆಟ್ welcome ಅವ್ರ ಪಕ್ಷದಾಗ ಮಾಡ್ಲಕ್ಕೈತಾರೆ. ಇದರರ್ಥ BJP ಎಷ್ಟು ದುರ್ಬಲ ಅದ, ಎಷ್ಟು ಕಾಂಗ್ರೆಸ್ ಪಕ್ಷಕ್ಕೆ ಅಂಜಾದ ಅಂಬದು ಇದಿಷ್ಟೇ ತಿಳ್ಕರಿ ಸಾಕು.
ಸರ್. ಅದೇ.
ಸರ್ ಸರ್ ಕೆಳಗೆ ಇಳಿತಾರೆ.
ಯಾಕೆ ಇಳಿತಾರೆ ಅವರು?
ಅದಕ್ಕಾಗಿ ಕಾಂಗ್ರೆಸ್ ಅಲ್ಲಿ 10 ಸಚಿವರು ಕ್ಯೂ ನಿಂತಾರೆ CM ಆಗ್ಬೇಕಂತ ಹೇಳಿದಾರೆ ಸರ್.
ಇಲ್ಲ ಇಲ್ಲ ಸರ್, ಎಲ್ಲ 136 ಮಂದಿದ ಕೆಪಾಸಿಟಿ ಅದ ನಿನ್ನೆ ಹೇಳಿವಲ್ಲ. 136 ಮಂದಿದ ಕೆಪಾಸಿಟಿ ಅದ, ಆಗ್ತಕ್ಕಂಥ CM ಒಂದೇ ಅದ, ಅದು ಹೈಕಮಾಂಡ್ ಮಾಡ್ತಕ್ಕಂಥದ್ದು.
ಸರ್ಕಾರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.